ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel Tales by Savitashree Kannada. ಇವತ್ತೊಂದು ಆಮಂತ್ರಣ ಐತ್ ನಮಗೆ. ಅಲ್ಲೇನೋ ನಾವು ಫಂಕ್ಷನ್ಗೆ ಹೊಂಟೀವಿ. ಮುಧೋಳ ತಾಲೂಕು ಗಾಣಿಗರ ಸಮಾಜ ಕ್ಷೇಮಾಭಿವೃದ್ಧಿ ಸಂಘ, ಗಾಣಿಗ ನೌಕರರ ಕ್ಷೇಮಾಭಿವೃದ್ಧಿ ಸಂಘ ಹಾಗೂ ಗಾಣಿಗರ ಯುವ ಘಟಕ ಮುಧೋಳ್ ಇವರ ಸಂಯುಕ್ತ ಆಶ್ರಯದಲ್ಲಿ 2023-24ನೇ ಸಾಲಿನ ಪ್ರತಿಭಾ ಪುರಸ್ಕಾರ, ಸಾಧಕರ ಸನ್ಮಾನ, ನಿವೃತ್ತ ನೌಕರರ ಸನ್ಮಾನ ಸಮಾರಂಭ ಇತ್ತು. ನಾವು ಅದ ಫಂಕ್ಷನ್ಗೆ ಹೊಂಟೀವಿ ಈಗ. ಇನ್ನೊಂದು ವಿಶೇಷತೆ ಏನೇನಂದ್ರೆ, ನಿಮಗೆಲ್ಲ ಲಿಸ್ಟ್ ತೋರಿಸ್ಬಿಡ್ತೇನೆ ನಾನು. ಒಂದೊಂದು ಹೆಸರು ಹೇಳಕ್ಕೆ ಲೇಟ್ ಭಾಳ ಆಕತ್ತಲ್ಲ. ದಿವ್ಯ ಸಾನ್ನಿಧ್ಯ, ನೇತೃತ್ವ ಸಾನ್ನಿಧ್ಯ, ಅಧ್ಯಕ್ಷರು, ಉದ್ಘಾಟಕರು ಮತ್ತು ಗಾಣಿಗರ ಹೆಜ್ಜೆಗಳು ಪುಸ್ತಕ ಬಿಡುಗಡೆ, ಮುಖ್ಯ ಅತಿಥಿಗಳು, ವಿಶೇಷ ಸನ್ಮಾನಿತರು. ವಿಶೇಷ ಸನ್ಮಾನಿತರೊಳಗನ ನನ್ನ ಮಗನ ಹೆಸರು ಬಂದಿದ್ದಿದ್ರೊಳಗನ ಅತಿಥಿ ಉಪನ್ಯಾಸಕರು ಮತ್ತು ಉಪಸ್ಥಿತರು. ಈ ಥರ ಫಂಕ್ಷನ್ ಇಟ್ಕೊಂಡಿದ್ರು. ವಿಶೇಷ ಸನ್ಮಾನಿತರೊಳಗ ನಮ್ಮ ಪಕ್ಕದ ಹಳ್ಳಿಯ ವಜರ್ಮಟ್ಟಿ ಗ್ರಾಮದ SSLC ಪರೀಕ್ಷೆಯೊಳಗೆ ರಾಜ್ಯಕ್ಕನ ಪ್ರಥಮ ರ್ಯಾಂಕ್ ಬಂದಿದ್ರಲ್ಲ ಅಂಕಿತಾ ಹೊಸಪ್ಪ ಕೊನ್ನೂರು, ಅವ್ರಿಗೂನು ಆಹ್ವಾನ ಇತ್ತವತ್ತ. ಹಂಗ ನನ್ನ ಮಗ ಪಂಕಜ್ ಶ್ರೀಶೈಲ್ ದೂಶೆಟ್ಟಿ, ರಾಷ್ಟ್ರಮಟ್ಟದ ಖೋ ಖೋ ಕ್ರೀಡಾಪಟು ಹಾಗೂ ಕರ್ನಾಟಕದ ಕ್ಯಾಪ್ಟನ್, ಇವ್ರಿಗೆ ವಿಶೇಷ ಸನ್ಮಾನ ಇಟ್ಕೊಂಡಿದ್ರು. ಈ ಥರ ಮಕ್ಕಳು ಸಾಧನೆ ಮಾಡಿದಾಗ ಎಷ್ಟು ಖುಷಿ ಆಗತ್ತಲ್ಲ. ಫಂಕ್ಷನ್ಕದು ಕರೆದಾಗ ನಾವು ಹೋಗ್ಬೇಕಾದ್ರೆ ಎಷ್ಟು ಖುಷಿ ಆಕತಿ. ಆ ಖುಷಿ ನಿಮ್ಮ ಜೊತೆ ಹಂಚ್ಕೋಬೇಕಂತೇಳಿ ಇವತ್ತು ವಿಡಿಯೋ ಹಾಕೀನಿ. ಇದನ್ನ ಕೊನೆವರೆಗೂ ವಿಡಿಯೋ ನೋಡ್ರಿ. ಹೊಸದಾಗಿ ವಿಡಿಯೋ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೋರಿ, ಹಂಗೆ ಒಂದು ಲೈಕ್ ಮಾಡ್ರಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸ್ರಿ. ಕೊನೆಗೆ ಸಿಗ್ತದೆ ನಾನು ನಿಮ್ಗೆ.
ವೇದಿಕೆಯ ಮುಂಭಾಗದಲ್ಲಿ ಬಂದು ತಮ್ಮ ಹೆಸರಿನ ಮಟ್ಟದ ಖೋ ಖೋ ಕ್ರೀಡಾಪಟುಗಳು, ಕರ್ನಾಟಕದ ಕ್ಯಾಪ್ಟನ್ ಮುಖ್ಯ ಅತಿಥಿಗಳಾಗಿ ಇವತ್ತಿನ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಪೂಜ್ಯ ಶ್ರೀ ಡಾಕ್ಟರ್ ಜಯಬಸವ ಕುಮಾರ ಮಹಾಸ್ವಾಮಿಗಳು, ಗಾಣಿಗ ಗುರುಪೀಠ ವನಶ್ರೀ ಸಂಸ್ಥಾನ ಮಠ, ವಿಜಯಪುರ. ನೇತೃತ್ವವನ್ನ ಶ್ರೀ ಮಣಿಪ್ರಶ್ವ ಬಸವಲಿಂಗ ಮಹಾಸ್ವಾಮಿಗಳು, ಗವಿಮಠ, ವಿರಕ್ತಮಠ, ಮುಧೋಳ್. ಸಾನ್ನಿಧ್ಯವನ್ನ ಶ್ರೀ ಯೋಗಿನಾಥ ಕಲ್ಲಿನಾಥ ದೇವರು, ಜಗದ್ಗುರು ಶ್ರೀ ದಿಗಂಬರೇಶ್ವರ ಸಂಸ್ಥಾನ ಮಠ, ಕೋಲಾರ. ಈ ಪೂಜ್ಯರನ್ನ ಜೋರಾದ ಚಪ್ಪಾಳೆಯ ಮೂಲಕ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇವೆ. ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸನ್ಮಾನ್ಯ ಶ್ರೀ ಲಕ್ಷ್ಮಣ್ ಚಿನ್ನಣ್ಣವರ್, ಅಧ್ಯಕ್ಷರು, ಗಾಣಿಗ ಸಮಾಜ ಕ್ಷೇಮಾಭಿವೃದ್ಧಿ ಸಂಘ, ಮುಧೋಳ್. ಇವತ್ತಿನ ಕಾರ್ಯಕ್ರಮದ ಉದ್ಘಾಟಕರಾಗಿ ಸನ್ಮಾನ್ಯ ಶ್ರೀ ಲಕ್ಷ್ಮಣ್ ಎಸ್ ಸವದಿ, ಜನಪ್ರಿಯ ಶಾಸಕರು ಅಥಣಿ ಹಾಗೂ ಮಾಜಿ ಉಪಮುಖ್ಯಮಂತ್ರಿಗಳು, ಅವರನ್ನು ಸಹಿತ ವೇದಿಕೆಗೆ ಜೋರಾದ ಚಪ್ಪಾಳೆಯ ಮೂಲಕ ಆಹ್ವಾನಿಸ್ತಾ ಇದ್ದಾವೆ. ಜೊತೆಗೆ ಗಾಣಿಗರ ಹೆಜ್ಜೆಗಳು ಪುಸ್ತಕವೊಂದು ಬಿಡುಗಡೆಯನ್ನ ಸನ್ಮಾನ್ಯ ಜಿ.ಎಸ್. ನ್ಯಾಮಗೌಡರ್, ಮಾಜಿ ಪರಿಷತ್ ಸದಸ್ಯರು, ಸನ್ಮಾನ್ಯ ಶ್ರೀ ಆನಂದ್ ಸಿ ನ್ಯಾಮಗೌಡರ್, ಮಾಜಿ ಶಾಸಕರು ಜಮಖಂಡಿ, ಸನ್ಮಾನ್ಯ ಶ್ರೀ ವಿನೋದ್ ಲಕ್ಷ್ಮಣ ಹತ್ತಳ್ಳಿ, ಮಾನ್ಯ ತಹಸೀಲ್ದಾರರು ಹಾಗೂ ಕಾರ್ಯನಿರ್ವಾಹಕ ದಂಡಾಧಿಕಾರಿಗಳು ಮುಧೋಳ್. ಈ ಎಲ್ಲ ಮಾನ್ಯರನ್ನ ವೇದಿಕೆಗೆ ಜೋರಾದ ಚಪ್ಪಾಳೆಯ ಮೂಲಕ ಆಹ್ವಾನಿಸ್ತಾ ಇದ್ದೇವೆ. ವಿಶೇಷ ಸನ್ಮಾನಿತರಾಗಿ ಸನ್ಮಾನ್ಯ ಶ್ರೀ ಪಿ.ಸಿ. ಗದ್ದಿಗೌಡರ್, ಲೋಕಸಭಾ ಸದಸ್ಯರು ಬಾಗಲಕೋಟೆ, ಸನ್ಮಾನ್ಯ ಶ್ರೀ ಗೋವಿಂದ ಎಂ. ಕಾರಜೋಳ್, ಲೋಕಸಭಾ ಸದಸ್ಯರು ಚಿತ್ರದುರ್ಗ, ಸನ್ಮಾನ್ಯ ಶ್ರೀ ಆರ್.ಆರ್. ಬಿರಾದರ್, ಕುಲಸಚಿವರು, ಕೇಂದ್ರೀಯ ವಿಶ್ವವಿದ್ಯಾನಿಲಯ ಕಲಬುರಗಿ, ಜೊತೆಗೆ ಸನ್ಮಾನ್ಯ ಶ್ರೀ ಸಂತೋಷ್ ಶ್ರೀ ಶಿರಡಾ, UPSC ಪರೀಕ್ಷೆಯಲ್ಲಿ ತೇರ್ಗಡೆಯಾಗಿರ್ತಕ್ಕಂಥ ಮಹನೀಯರು, ಸನ್ಮಾನ್ಯ ಶ್ರೀಮತಿ ಶ್ರುತಿ ಎಂ. ತೇಲಿ, ನ್ಯಾಯಾಧೀಶರು, ಸನ್ಮಾನ್ಯ ಶ್ರೀ ವೈ.ಬಿ. ಕಡ್ಕೋಡ್, ಶಿಕ್ಷಣ ಸಾಹಿತಿಗಳು, ಪ್ರಧಾನ ಸಂಪಾದಕರು, ಗಾಣಿಗರ ಹೆಜ್ಜೆಗಳು ಅನ್ನುವಂಥ ಒಂದು ಕೃತಿ. ಜೊತೆಗೆ ಸನ್ಮಾನ್ಯ ಶ್ರೀ ಶರಣಗೌಡ ಆರ್. ಕೆಂಚಮ್ಮನವರ್, ಅಧ್ಯಕ್ಷರು, ಕರ್ನಾಟಕ ಸರ್ಕಾರಿ ಗ್ರಾಮೀಣ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಬೆಂಗಳೂರು, ಸನ್ಮಾನ್ಯ ಶ್ರೀ ಮಹಾಂತೇಶ್ ವಿ. ಚೊಳಚಗೋಡ್, ದೇಸಾಯಿ ಚಲನಚಿತ್ರ ನಟ, ಜೊತೆಗೆ ನಿರ್ಮಾಪಕರು, ಡಾಕ್ಟರ್ ಮಂಜುಳಾ ಸಿದ್ದಪ್ಪ ಕಲ್ಯಾಣಿ, ಶಿಕ್ಷಣ, ಸಾಹಿತ್ಯ, ಕಲೆ ಗೌರವ ಡಾಕ್ಟರೇಟ್ ಪುರಸ್ಕೃತರು, ಕುಮಾರಿ ಅಂಕಿತಾ ಬಸಪ್ಪ ಕೊಣ್ಣೂರ್, SSLC ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಪ್ರಥಮ ಬಂದಿರತಕ್ಕಂಥ ವಿದ್ಯಾರ್ಥಿನಿ, ಕುಮಾರ್ ಪಂಕಜ್ ಶ್ರೀಶೈಲ್ ಧೂಳ್ಶೆಟ್ಟಿ, ರಾಷ್ಟ್ರಮಟ್ಟದ ಖೋ-ಖೋ ಕ್ರೀಡಾಪಟುಗಳು, ಕರ್ನಾಟಕ ಒಂದು ತಂಡದ ಕ್ಯಾಪ್ಟನ್, ಶ್ರೀ ಎಲ್.ಬಿ. ಲಕ್ಕಮ್ಮನವರ್, ರಾಜ್ಯ ವಿಜ್ಞಾನ ಸಮಿತಿಯ ರಾಜ್ಯಾಧ್ಯಕ್ಷರು. ಈ ಎಲ್ಲ ಮಹನೀಯರನ್ನ ವೇದಿಕೆಗೆ ಜೋರಾದ ಚಪ್ಪಾಳೆಯ ಮೂಲಕ ಸ್ವಾಗತವನ್ನು ಮಾಡಿಕೊಳ್ತಾ ಇದ್ದೇವೆ. ಇವತ್ತಿನ ಕಾರ್ಯಕ್ರಮದ ಅತಿಥಿ ಉಪನ್ಯಾಸಕರಾಗಿ ಡಾಕ್ಟರ್ ಭಾರತಿ ಗಾಣಿಗೇರ್, ಪ್ರಾಧ್ಯಾಪಕರು, ಮಹಿಳಾ ವಿಶ್ವವಿದ್ಯಾನಿಲಯ ವಿಜಯಪುರ ಅವರನ್ನು ಸಹಿತ ವೇದಿಕೆಗೆ ಜೋರಾದ ಚಪ್ಪಾಳೆಯ ಮೂಲಕ ಆಹ್ವಾನಿಸ್ತಾ ಇದ್ದೇವೆ. ಇವತ್ತಿನ ಕಾರ್ಯಕ್ರಮದ ಉಪಸ್ಥಿತರಾಗಿ ಶ್ರೀ ಮಹಾದೇವಪ್ಪ ಪ. ಹೊಸಕೋಟಿ, ಉಪಾಧ್ಯಕ್ಷರು, ಗಾಣಿಗ ಸರ್ಕಾರಿ ಕ್ಷೇಮಾಭಿವೃದ್ಧಿ ಸಂಘ ಮುಧೋಳ್, ಶ್ರೀ ನಿಂಗಪ್ಪ ಹಳ್ಳದ್, ಅಧ್ಯಕ್ಷರು, ಜ್ಯೋತಿ ಸೌಹಾರ್ದ ಸಹಕಾರಿ ನಿ ಮುಧೋಳ್, ಶ್ರೀ ಆರ್.ಜಿ. ಪಾಟೀಲ್, ಗೌರವಾಧ್ಯಕ್ಷರು, ಕರ್ನಾಟಕ ರಾಜ್ಯ ಗಾಣಿಗ ನೌಕರರ ಕ್ಷೇಮಾಭಿವೃದ್ಧಿ ಸಂಘ ಹುಬ್ಬಳ್ಳಿ, ಶ್ರೀ ಬಸಪ್ಪ ನಿ ಚಿನ್ನಣ್ಣವರ್, ಮುಖ್ಯ ಪ್ರವರ್ತಕರು, ಗಾನಶ್ರೀ ನೌಕರರ ಪತ್ತಿನ ಸಹಕಾರಿ ಸಂಘ ಮುಧೋಳ್, ಶ್ರೀ ವಿ.ಎಂ. ಗಾಣಿಗೇರ್, ಅಧ್ಯಕ್ಷರು, ಗಾಣಿಗ ನೌಕರರ ಕ್ಷೇಮಾಭಿವೃದ್ಧಿ ಸಂಸ್ಥೆ ಮುಧೋಳ್, ಶ್ರೀ ಹೊಳಬಸು ಮಾತೇಲಿ, ಅಧ್ಯಕ್ಷರು, ಗಾಣಿಗ ಯುವ ನಗರ ಘಟಕ ಮುಧೋಳ್. ಈ ಎಲ್ಲ ಮಹನೀಯರನ್ನ ಜೋರಾದ ಚಪ್ಪಾಳೆಯ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಮಾಡ್ಕೊಳ್ತಾ ಇದ್ದೇವೆ.
ಈಗ ಸ್ವಾಗತ ಗೀತೆಯೊಂದಿಗೆ ಎಲ್ಲ ಮಹನೀಯರನ್ನ ಸ್ವಾಗತಿಸಲು ಶ್ರೀಮತಿ MS ಕಲ್ಯಾಣಿ ಹಾಗೂ ಶಿಕ್ಷಕಿಯರಿಂದ ಸ್ವಾಗತ ಗೀತೆ.
ಬನ್ನಿ ಆಮಂತ್ರಿತರೇ, ನಿಮಗೆ ಸ್ವಾಗತ ಕೋರುವೆವು. ಬನ್ನಿ ಆಮಂತ್ರಿತರೇ, ನಿಮಗೆ ಸ್ವಾಗತ ಕೋರುವೆವು. ತುಂಬು ಹೃದಯದಿಂದ ನಾವು ಬರಮಾಡಿಕೊಳ್ಳುವೆವು. ತುಂಬು ಹೃದಯದಿಂದ.
ಸನ್ಮಾನ್ಯರಿಗೆ ಭೀಮ್ಸಿ ಕೌಟ್ಗಿಯವರು ಬಂದು ಮಾಲಾರ್ಪಣೆಯ ಮೂಲಕ ಸ್ವಾಗತಿಸಲು ವಿನಂತಿಯನ್ನು ಮಾಡ್ಕೋತಾ ಇದ್ದಾರೆ. ಸನ್ಮಾನ್ಯರಿಗೆ ನಿಂಗಪ್ಪ ಹಳ್ಳ ಹಿರಿಯರು ಬಂದು ಮಾಲಾರ್ಪಣೆಯ ಮೂಲಕ ಸ್ವಾಗತವನ್ನು ಮಾಡಿಕೊಳ್ಳಲು ವಿನಂತಿಯನ್ನು ಮಾಡ್ಕೋತಾ ಇದ್ದಾರೆ.
ನಮ್ಮ ಈ ಸಮಾರಂಭದ ಕಾರ್ಯಕ್ರಮಕ್ಕೆ ಆಗಮಿಸಬೇಕಾಗಿತ್ತು ಸನ್ಮಾನ್ಯ ಶ್ರೀ ಆರ್ ಈ ಕಾರ್ಯಕ್ರಮದ ಮುಖ್ಯವಾಗಿ ಇನ್ನೋರ್ವ ವಿಶೇಷ ಸನ್ಮಾನಿತರಾಗಿ ಆಗಬೇಕಾಗಿತ್ತು ಸನ್ಮಾನ್ಯ ಶ್ರೀ ಗೋವಿಂದ ಕಾರಜೋಳ, ಲೋಕಸಭಾ ಸದಸ್ಯರು. ಇವರನ್ನು ಕೂಡ ಅವರ ಅನುಪಸ್ಥಿತಿಯಲ್ಲಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ.
ಅದರ ಮೂಲಕ ಮಾನ್ಯರನ್ನ ಸ್ವಾಗತಿಸಲು ವಿನಂತಿಯನ್ನು ಮಾಡ್ಕೋತಾ ಇದ್ದಾರೆ.
ಇನ್ನೋರ್ವ ಸನ್ಮಾನಿತರು ಶ್ರೀ PM ಸರ್ಕಾರ, ಬೆಂಗಳೂರು, ಇವರನ್ನು ತುಂಬ ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೇನೆ.
ಸನ್ಮಾನ್ಯರಿಗೆ ಶೇಖರ್ ಗಡ್ಡಿಯವರು ಬಂದು ಮಾಲಾರ್ಪಣೆ ಮಾಡುವ
ಜೋರಾದ ಚಪ್ಪಾಳೆ ಮೂಲಕ ಅವರನ್ನ ಸ್ವಾಗತ ಕೋರ್ತಾ ಇದ್ದೇನೆ. ಸನ್ಮಾನ್ಯ ಶ್ರೀ ಶರಣಗೌಡ ಆರ್ ಕೆಂಚಮ್ಮನವರು, ಇವರು ರಾಜ್ಯಾಧ್ಯಕ್ಷರು, ಕರ್ನಾಟಕ ಸರ್ಕಾರಿ ಗ್ರಾಮೀಣ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ, ಬೆಂಗಳೂರು. ಇವರನ್ನು ಕೂಡ ತುಂಬ ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೇನೆ.
ಸನ್ಮಾನ ಕೋರ್ತಾ ಇದ್ದೇನೆ. ಉಪಾಧಿರ್ತಕ್ಕಂಥ ವಿದ್ಯಾರ್ಥಿನಿ ಅಂಕಿತಾ ಬಸಪ್ಪ ಕಣ್ಣೂರ್ 625 ಅಂಕಗಳಿಗೆ 625 ಅಂಕಗಳನ್ನ ಪಡೆದು SSLC ಪರೀಕ್ಷೆಯಲ್ಲಿ ಪ್ರಥಮ ಬಂದಿರತಕ್ಕಂಥ ವಿದ್ಯಾರ್ಥಿನಿಗೆ.
ಅಂಕಣ ಶ್ರೀಶೈಲ್ ಜೋಶೆಟ್ಟಿ, ರಾಷ್ಟ್ರಮಟ್ಟದ ಖೋ ಖೋ ಕ್ರೀಡಾಪಟು, ಜೊತೆಗೆ ಕರ್ನಾಟಕ ಕ್ಯಾಪ್ಟನ್ ಆಗಿ ರಾಷ್ಟ್ರಮಟ್ಟದಲ್ಲಿ ತನ್ನ ಹೆಸರು ಛಾಪಿಸತಕ್ಕಂಥ ಅಂಗಡಿ ಗ್ರಾಮದ ವಿದ್ಯಾರ್ಥಿ ಪಂಕಜ್ ಶ್ರೀಶೈಲ್ ಜೋಶೆಟ್ಟಿ ಅವರು ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಸನ್ಮಾನ್ಯರಿಗೆ ಗದಿಗೆಪ್ಪ ಹತ್ತಿಯವರು ಬಂದು, ಪಾಟೀಲ್ ಅವರು ಬಂದು ಮಾಲಾರ್ಪಣೆ ಮಾಡುವುದರ ಮೂಲಕ ಸ್ವಾಗತಿಸಲು ವಿನಂತಿಯನ್ನು ಮಾಡ್ಕೊತಾ ಇದ್ದಾರೆ.
ಡಾಕ್ಟರ್ ಭಾರತಿ ಗಾಂಧಿ, ಪ್ರಾಧ್ಯಾಪಕರು, ಮಹಿಳಾ ವಿಶ್ವವಿದ್ಯಾಲಯ, ಗಾಣಿಗರ ನೌಕರರ ಕ್ಷೇಮಾಭಿವೃದ್ಧಿ ಸಂಘ, ತಾಲೂಕು ಘಟಕ
ಇವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಸನ್ಮಾನ್ಯರಿಗೆ ಮಾಂತೇಶ್ ಗಾನದೇವಿಯ ಫೋಟೋಕ್ಕೆ ಜೊತೆಗೆ ನಡೆದಾಡುವ ದೇವರು ಸಿದ್ದೇಶ್ವರ ಸ್ವಾಮೀಜಿಯವರ ಒಂದು ಭಾವಚಿತ್ರಗಳಿಗೆ ಪೂಜ್ಯರಾದಿಯಾಗಿ ಎಲ್ಲ ಮಹನೀಯರು ಪುಷ್ಪಾರ್ಚನೆ ಮಾಡುವುದರ ಮೂಲಕ ಗೌರವ ಒಂದು ನಮನವನ್ನ ಸಲ್ಲಿಸ್ತಾ ಇದ್ದಾರೆ.
ಬರಾಕು ನಾಯಕ್ ಅಂತ ನೋಡಿ ಮುಂದೆ.
ಜೋರಾದ ಚಪ್ಪಾಳೆಯ ಮೂಲಕ ಭಕ್ತಿಯ ನಮನಗಳನ್ನ ಸಲ್ಲಿಸೋಣ.
ಈಗ ಹೊಡಿ ರಾಜ, ಈಗ ಹೊಡೆದ ಏನು?
ಈಗ ಕಾರ್ಯಕ್ರಮದ ಮುಂದಿನ ಘಟ್ಟ, ಇವತ್ತಿನ ಕಾರ್ಯಕ್ರಮದ ಉದ್ಘಾಟನೆ ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮ.
ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಅಜ್ಞಾನವೆಂಬ ಕತ್ತಲೆಯನ್ನು ಹೊಡೆದೋಡಿಸಲು ಜ್ಞಾನವೆಂಬ ಜ್ಯೋತಿಯನ್ನು ಬೆಳಗಿಸಲೇಬೇಕು ಅಂತ ಜ್ಯೋತಿಯನ್ನು ಬೆಳಗಿಸತಕ್ಕಂಥ ಎಲ್ಲ ಮಹನೀಯರಿಗೆ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ಈಗ ಮುಂದಿನದಾಗಿ ಗಾನಸಿರಿ ನೌಕರರ ಪತ್ತಿನ ಸಹಕಾರಿ ಸಂಘದ ಉದ್ಘಾಟನೆ. ವೇದಿಕೆ ಮೇಲೆ ಇರ್ತಕ್ಕಂಥ ಶಿವ ಸ್ವರೂಪಿಗಳಾಗಿರ್ತಕ್ಕಂಥ ಎಲ್ಲ ಪೂಜ್ಯರು ಗಾನಸಿರಿ ನೌಕರರ ಪತ್ತಿನ ಸಹಕಾರಿ ಸಂಘದ ಉದ್ಘಾಟನೆಯನ್ನು ಮಾಡಲು ವಿನಂತಿಯನ್ನು ಮಾಡ್ಕೋತಾ ಇದ್ದಾವೆ. ಪೂಜ್ಯರಾದಿಯಾಗಿ ಎಲ್ಲ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಅತಿಥಿ ಮಹೋದಯರು ಗಾನಸಿರಿ ನೌಕರರ ಪತ್ತಿನ ಸಹಕಾರಿ ಸಂಘ ಇದರ ಒಂದು ಉದ್ಘಾಟನೆ ಗೊತ್ತಾದೆ. ಜೋರಾದ ಚಪ್ಪಾಳೆಯ ಮೂಲಕ ಆ ಒಂದು ಗಾಣಿಗರ ಹೆಜ್ಜೆಗಳು ಎಂಬ ಪುಸ್ತಕ ಬಿಡುಗಡೆಯ ಪೂರ್ವದಲ್ಲಿ ಶ್ರೀ ವೈಬಿಯವರ ಗಾಣಿಗರ ಹೆಜ್ಜೆಗಳು ಎಂಬ ಒಂದು ಪುಸ್ತಕ ಬಿಡುಗಡೆ ಸನ್ಮಾನ್ಯ ಶ್ರೀ ಆರ್.ಬಿ. ತಿಮ್ಮಾಪುರ್, ಜನಪ್ರಿಯ ಶಾಸಕರು, ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಸಚಿವರಿಂದ ಉದ್ಘಾಟನೆಗೊಳ್ತಾ ಇದೆ. ಗಾಣಿಗರ ಹೆಜ್ಜೆಗಳು ಎಂಬತಕ್ಕಂಥ ಒಂದು ಪುಸ್ತಕದ ಕಿರು ಪರಿಚಯವನ್ನ ಕೇವಲ 5 ನಿಮಿಷದಲ್ಲಿ ಮಾಡಲು ಶ್ರೀ ವೈ.ಬಿ. ಕಡಕೋಳ್ ಮಾನ್ಯರಲ್ಲಿ ವಿನಂತಿಯನ್ನು ಮಾಡ್ಕೊತಾ ಇದ್ದಾರೆ.
ಎಲ್ಲ ಪೇರೆಂಟ್ಸ್ಗಳು ಕೂಡ ಬಹಳ ಕನ್ಫ್ಯೂಷನ್ ಅಲ್ಲಿ ಇದ್ದೀರಿ ಅಂತ ನನಗೂ ಗೊತ್ತು. ವಿದ್ಯಾರ್ಥಿನಿಯರು, ವಿದ್ಯಾರ್ಥಿಗಳು ಕೂಡ ಕನ್ಫ್ಯೂಷನ್ ಅಲ್ಲಿ ಇದ್ದೀರಿ. ನಮ್ಮ ಮಕ್ಕಳಿಗೆ ಏನ್ ಕೋರ್ಸ್ ಮಾಡಬೇಕು ಮುಂದೆ, ಎಲ್ಲಿ ಹಚ್ಚುನು, ಸೈನ್ಸ್ ಹಚ್ಚುನು, ಆರ್ಟ್ಸ್ ಹಚ್ಚುನು, ಡಿಪ್ಲೊಮಾ ಹಚ್ಚುನು? ಸೈನ್ಸ್ ಹಚ್ಚಿದ್ರೆ ನನ್ನ ಮಗಳ ಭವಿಷ್ಯ ಉಜ್ವಲ ಆಕೈತಿ. ಮುಂದೆ IAS ಮಾಡ್ಬೇಕು, KAS ಮಾಡ್ಬೇಕು. ಅಗೇನ್ I think ಮತ್ತು ನಾನು ಈ ಮಾತನ್ನ ಒಂದು ಡಿವಿಯೇಷನ್ ತಗೋತೀನಿ. I congratulate UPS topper ಮತ್ತೆ KAS ಅಧಿಕಾರಿಗಳು ಕೂಡ ಇಲ್ಲೇ ಕೂತಾರೆ. ಇದೊಂದು ಸಭೆ ಹೆಂಗೆ ಅಂತಂದ್ರ ಮಲ್ಟಿ ಟ್ಯಾಲೆಂಟೆಡ್ ಎಲ್ಲರೂ ಒಂದೇ ಸ್ಟೇಜ್ ಮೇಲೆ ಅದಾರ ಅಂತ ಹೇಳಕ್ ಇಷ್ಟಪಡ್ತೀನಿ. ಇಲ್ಲಿ ನೋಡ್ರಿ, ಯಾರು ಇಲ್ಲ, ಹೌದಿಲ್ರಿ? UPSC ಆದವರು ಅದಾರ, KAS ಆದವರು ಅದಾರ, ಜಿಲ್ಲಾ ನ್ಯಾಯಾಧೀಶರು ಆದವರು ಅದಾರ, ಟಾಪರ್ಸ್ ಅದಾರ, ನಮ್ಮ ರಾಜಕೀಯ ನಾಯಕರದಾರ, ನಮ್ಮೆಲ್ಲರ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ಜನಪ್ರಿಯ ನಾಯಕರದಾರ. ಅದೇ ರೀತಿ ಒಂದು ಸಮಾಜವನ್ನು ಸಂಘಟನೆ ಮಾಡಿ ಲೀಡರ್ಶಿಪ್ ಇರುವಂತಹ ನಮ್ಮ ಸಂಘಟಕರದಾರ. ಅದಕ್ಕೆ ನಾ ಹೇಳೋದಷ್ಟ, ಜೀವನದ ಉದ್ದೇಶ ಸೈನ್ಸ ಮಾಡೋದಲ್ಲ, IAS ಮಾಡೋದಲ್ಲ, ಬದುಕು ಕಟ್ಕೊಳ್ಳುವಂತ ಕೋರ್ಸ್ಗಳನ್ನ ಮೊದಲು ಮಾಡ್ಕೊಳ್ಳೋಣ ನಾವೆಲ್ಲ. ಫಸ್ಟ್ ನನ್ನ ಜೀವನ ನಡೆಯಕ್ ನನಗೆ ಯಾವ ಕೋರ್ಸ್ ಹೆಲ್ಪ್ ಆಗುತ್ತೆ, ನನ್ನ ಆಸಕ್ತಿಯ ವಿಷಯಗಳೇನು, ನನಗೆ ಬೆಂಬಲ ಎಷ್ಟಿದೆ, ನನ್ನ ತಂದೆ ತಾಯಿ ನಾ ಇಲ್ಲಿ ಕೋರ್ಸ್ ಮಾಡಿದ್ರೆ ನನಗೆ ಅವ್ರಿಗೆ ಸಹಾಯ ಮಾಡಕ್ ಆಗತ್ತಾ ಅನ್ನುವಂತ ಒಂದಿಷ್ಟು, ಒಂದ್ ಎರಡು ಮೂರು ನೀವು ಒಂದು ಸ್ವಾಟ್ ಅನಾಲಿಸಿಸ್ ಅಂತ ಕರಿತೀವಿ ನಾವು ಮ್ಯಾನೇಜ್ಮೆಂಟ್ ಅಲ್ಲಿ. ಅಂದ್ರೆ ನಮ್ಮ ಸ್ಟ್ರೆಂತ್ ಏನು, ನನ್ನ ಥ್ರೆಟ್ಸ್ ಏನು, ನನ್ನ ಅವಕಾಶಗಳು ಏನೇನದಾವು, ನನ್ನ ವೀಕ್ನೆಸ್ ಏನೇನದಾವು ಅನ್ನೋದನ್ನು ದಯವಿಟ್ಟು ತಿಳ್ಕೊರಿ. ತಿಳ್ಕೊಂಡು ಅದಕ್ಕೆ ತಕ್ಕಂಗ ನೀವು ಕೋರ್ಸ್ ಅನ್ನ ಸೆಲೆಕ್ಟ್ ಮಾಡ್ರಿ. ಇವಾಗ ನಿಮ್ಗೆ ಹೆಜ್ಜೆಗೊಬ್ರು ಮಾರ್ಗದರ್ಶಕರು ಸಿಗ್ತಾರೆ, ಹೆಜ್ಜೆಗೊಬ್ರು ಮಾರ್ಗದರ್ಶಕರು ಸಿಗ್ತಾರ. ಎಲ್ಲ ಮಾರ್ಗದರ್ಶನ ಎಲ್ಲರನ್ನೂ ತಗೊಂತ ಹೋಗಿ ಜೀವನದಲ್ಲಿ ರಾಂಗ್ ಸ್ಟೆಪ್ಗಳನ್ನ ತಗೊಳಕ್ ಹೋಗ್ಬೇಡ್ರಿ. ಓಕೆ, ಸಕ್ಸಸ್ಫುಲ್ ಮನುಷ್ಯ ಯಾರಪ್ಪ ಲೈಫ್ನಾಗ ಅಂತ ನನ್ನ ಕೇಳಿದ್ರ, ಯಾರು ಸರಿಯಾದ ದಾರಿಯನ್ನ ಚಾಯ್ಸ್ ಮಾಡ್ಕೋತಾರೋ ಅವ್ರು ಮಾತ್ರ ಸಕ್ಸಸ್ಫುಲ್ ಆಗ್ತಾರೆ ಲೈಫ್ ಅಲ್ಲಿ ಅಂತ ಹೇಳಕ್ ಬರ್ತೀನಿ. ನೀವೀಗ ಕ್ರಾಸ್ ರೋಡ್ ಮೇಲೆ ನಿಂತೀರಿ. ಕ್ರಾಸ್ ರೋಡ್ ಅಂದ್ರೆ ಈ ಕಡೆ ಒಂದ್, ಈ ಕಡೆ ಒಂದ್ ಅಷ್ಟೇ ಅಲ್ಲ, ಮಲ್ಟಿಪಲ್ ಕ್ರಾಸ್ ರೋಡ್ಸ್ ಅಂದ್ರೆ ಹತ್ತಾರು ರಸ್ತೆಗಳದಾವ. ಯಾವ ರಸ್ತೆ ಒಳಗೆ ಹೋದ್ರೆ ನನ್ನ ಮಗಳ ನನ್ನ ಮಗಗ ಮುಂದ ಅಕಾಡೆಮಿಕ್ ಆಗಿ ಅಥವಾ ಒಂದು ಒಳ್ಳೆಯ ಒಂದು ಸ್ಯಾಲರಿ ಬರುವಂತ ಜಾಬ್, ಗೌರ್ಮೆಂಟ್ ಜಾಬ್ ಯಾವ ಸಿಗ್ತಾವ ಅನ್ನುವಂತ ಕನ್ಫ್ಯೂಷನ್ ಸಾಕಷ್ಟು ಅದಾವು. ನೀವು ಯಾವುದೇ ರೋಡಲ್ಲಿ ಹೋಗ್ರಿ, ಶ್ರದ್ಧೆಯಿಂದ ಒನ್ ಆಫ್ the ಏನು ಈ ಕೋರ್ಸಿಗೆ ಲೈಫೇ ಇಲ್ಲ ಅನ್ನುವಂತ ಕೋರ್ಸಿಗೆ ಹೋದ್ರೂ ಕೂಡ ನೀವು ಶ್ರದ್ಧಾ ಭಕ್ತಿಯಿಂದ ಪರಿಶ್ರಮ ಹಾಕಿದ್ರು ಕೂಡ ನೀವಲ್ಲಿ ಗೆಲ್ತೀರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಒಂದ್ ಒಂದ್ ಎಕ್ಸಾಂಪಲ್ ಕೊಟ್ಟು ನಾನು ಮಾತು ಮುಗಿಸ್ತೀನಿ. ಜೀವನದಲ್ಲಿ ಅವಕಾಶಗಳು ಸಾಕಷ್ಟು ದೇವ್ರು ಕೊಡ್ತಾರೆ ನಮಗ್. ದೇವ್ರ ಹತ್ರ ಈ ನಾವು ದೇವ್ರನ್ನ ಯಾವ ತರ ಪೂಜೆ ಮಾಡ್ತೀವಿ ಅದೇ ರೂಪದಾಗ ಬರುವುದಿಲ್ಲ. ಯಾವುದೋ ಒಂದು ಅವಕಾಶಗಳು ಬರ್ತಿರ್ತಾವ, ಅದೇ ಅವಕಾಶಗಳು ನಮಗೆ ದೇವರಾಗಿ ಕಾಣ್ಬೇಕು. ಹಿಂಗ ಒಂದು ಮಳಿ ಬಂತ, ಸಾಕಷ್ಟು ಫ್ಲಡ್ ಆಯ್ತು, ಪ್ರವಾಹ ಬಂತು. ಪ್ರವಾಹ ಬಂದಾಗ ಒಂದು ಮನೆ ಊರು ತೆರ್ಕೊಂಡ್ ಹೊಂಟಿತ್ತು, ಎಲ್ಲರೂ ಓಡ್ ಹೋದ್ರು. ಒಬ್ಬ ಇಲ್ಲ, ನನಗೆ ದೇವ್ರ ಬಂದು ಸಹಾಯ ಮಾಡಿದ್ರೆ ಅಷ್ಟೇ ನಾ ಹೋಗ್ತೀನಿ ಅಂತ ಒಂದು ಗುಡಿಸಲು ದಪ್ಪ ದಪ್ಪ ಒಂದಿಷ್ಟು ಮೇಲೆ ಹೊಚ್ಚಿರುವಂತಹ ಚಾವಣಿಗಳು ತೇರ್ಕೊಂಡ್ ಬಂದು ಅವೇನ್ ಅದನ್ನ ಹಿಡ್ಕೊಂಡು.
ಹೋಗ್ಲಿಲ್ಲ. ಒಂದು ತೆಂಗಿನ ಮರದ ಒಂದು ಏನು ಎಲೆಗಳು ದಪ್ಪ ಅಂತ ಟೊಂಗಿ ಬಂತು, ಅವನು ಅದನ್ನ ಹಿಡ್ಕೊಳ್ಳಿಲ್ಲ. ಏನೆಲ್ಲ ಅವನು ಜೀವವನ್ನ ಉಳಿಸ್ಕೊಳಕ್ ಅವಕಾಶಗಳು ಬಂದ್ರು ಅವ್ನು ಉಳಿಸ್ಕೊಳ್ಳಿಲ್ಲ. ಲಾಸ್ಟಿಗೆ ಸತ್ತು ಹೋದ. ದೇವ್ರ ಕಡೆ ಹೋದಾಗ ಕೇಳ್ತಾನೆ, ಏನಪ್ಪಾ ದೇವ್ರೇ, ನಾನು ನಿನ್ನ ನಂಬಿದ್ದೆ, ನೀ ನನಗೆ ಸಹಾಯ ಮಾಡಲಿಲ್ಲ. ದೇವ್ರು ಹೇಳ್ತಾನ, ನಿನಗೆ ಸಹಾಯ ಮಾಡ್ಬೇಕಂತನ ಗುಡಿಸಲೊಂದು ಛಾವಣಿ ನಿನ್ ಮುಂದನ ಹಾಸಿ ಕಳಿಸಿದೆ, ತೆಂಗಿನಕಾಯಿ ಗರಿ ನಿನ್ ಮುಂದನ ಹಾಸೋದು, ನೀ ಆ ಅವಕಾಶವನ್ನ ಹಿಡ್ಕೊಂಡು ಪಾರಾಗೋದು ನಿನ್ನ ಜವಾಬ್ದಾರಿ, ಅದು ನನ್ನ ಜವಾಬ್ದಾರಿ ಅಲ್ಲ. ಕುದುರೆಯನ್ನ ನೀರಿನ ಮಟ್ಟ ಅಷ್ಟ ಒಯ್ಬಹುದು, ನೀರನ್ನ ಕುದುರೆನ ಕುಡಿಬೇಕು. ಅದಕ್ಕೆ ಒಂದು ಸಜೆಷನ್ ಎಲ್ಲ ವಿದ್ಯಾರ್ಥಿನಿಯರಿಗೆ ಏನಂದ್ರ, ದಯವಿಟ್ಟು ನಿಮ್ಮ ಪೇರೆಂಟ್ಸ್ ಏನೆಲ್ಲ ನಿಮ್ಗೆ ಸಹಾಯ ಮಾಡ್ಯಾರ, ಆ ಸಹಾಯವನ್ನ ನೆನೆಸ್ಕೊಂಡು ಪರಿಶ್ರಮ ಪಟ್ಟು ಅಭ್ಯಾಸ ಮಾಡಿದ್ರ ನೀವು ಯಾವುದೇ ವಿಷಯದಲ್ಲಿ ನೀವು not only engineering, medical, ನೀವು ಕಾಂಪಿಟೇಟಿವ್ ಎಕ್ಸಾಮು, KAS, IAS ಬೇಕಾದಂತಹ ಪರೀಕ್ಷೆಗಳನ್ನ, ಕಬ್ಬಿಣದ ಕಡಲೆಗಳಾಗಿರುವಂತಹ ಪರೀಕ್ಷೆಗಳನ್ನ ಕೂಡ ಪಾಸ್ ಮಾಡಬಹುದು ಅಂತ ಹೇಳ್ತೀನಿ. ನಮ್ಮ ಮಹಿಳೆಯರು, ಇಷ್ಟು ಜನ ಮಹಿಳೆಯರನ್ನು ನೋಡಿ ನನಗೆ ಬಹಳ ಖುಷಿ ಆಗ್ತಾ ಇದೆ. ನಾವು ಮಹಿಳಾ ವಿಶ್ವವಿದ್ಯಾಲಯದಲ್ಲೂ ಜಾಸ್ತಿ ನಮ್ಮದು ಮಹಿಳಾ ಓರಿಯೆಂಟೆಡ್ ಪಾಠಗಳೇ ಇರ್ತಾವು. I am very happy ಇಷ್ಟು ಜನ ಸಂಘಟಿಸಿ ಎಲ್ಲ ಬಂದಿದ್ದೀರಿ. ಮಹಿಳೆಯರು ಕೂಡ ತಾವು ಮುಂದೆ ಬರಬೇಕು, ತಮ್ಮ ಮಕ್ಕಳನ್ನ ಓದಿಸ್ಬೇಕು. ಒಂದೇ ಒಂದು ಮಾತು, ಯಾರು ಯಾರ ಮಕ್ಕಳಿಗೆ ಕಂಪೇರ್ ಮಾಡ್ಕೋಬೇಡ. ಸೂರ್ಯಗೆ ಬೇರೆ ಟೈಮ್ ಶೈನ್ ಆಗಕ, ಚಂದ್ರ ರಾತ್ರಿ ಆದಷ್ಟು ಹೊಳಿತಾನ, ಸೂರ್ಯ ಬೆಳಕಿನ ಹೊಳಿತಾನ. ನಮ್ಮ ಮಕ್ಕಳು ಒಂದ್ ವಿಷಯದಾಗ ಶಾಣೆ ಇರ್ತಾವ, ನಿಮ್ಮ ಮಕ್ಕಳು ಒಂದ್ ವಿಷಯದಾಗ ಶಾಣೆ ಇರ್ತಾವ. ದಯವಿಟ್ಟು ಮಕ್ಕಳನ್ನ ಒಬ್ರಿಗೊಬ್ರು ಕಂಪೇರ್ ಮಾಡ್ರಿ. ನಿಮ್ಮ ಕೆಪಾಸಿಟಿ, ನಿಮ್ಮ ಮಗುವಿನ ಕೆಪಾಸಿಟಿಗೆ ಅನುಗುಣವಾಗಿ ಕೋರ್ಸ್ಗಳನ್ನ ಸೆಲೆಕ್ಟ್ ಮಾಡ್ಕೋರಿ. ಜೀವನದಲ್ಲಿ ಅದೇ ಒಂದು ವಿಷಯದಲ್ಲಿ ಮುಂದೆ ಹೋಗ್ರಿ, ಪರಿಶ್ರಮ ಪಟ್ಟು ಅಭ್ಯಾಸ ಮಾಡ್ರಿ. ಯಾವುದೇ ರೀತಿ ಎಜುಕೇಶನಲ್ ಮುಂದೆ ಏನಾದ್ರು ನಿಮಗೆ ಕನ್ಫ್ಯೂಷನ್ಸ್ ಆದ್ರೂ ದಯವಿಟ್ಟು ನನ್ನ ನಂಬರ್ ತಗೋರಿ. ಸರ್ ಕಡೆ ಇದೆ, ಪಾಟೀಲ್ ಸರ್ ಕಡೆ ಇದೆ. ಎನಿ ಟೈಮ್, ಎನಿ ಟೈಮ್ ನೀವು ನಂಗೆ ಫೋನ್ ಮಾಡಿ ಮಾತಾಡ್ಬೋದು. ನನಗೆ ಸಾಧ್ಯ ಆದ ಮಟ್ಟಿಗೆ ನನ್ನ ಜ್ಞಾನಕ್ಕೆ ಅನುಗುಣವಾಗಿ, ನನ್ನ ಎಕ್ಸ್ಪೀರಿಯನ್ಸಿಗೆ ಅನುಗುಣವಾಗಿ ನಾನು ನಿಮಗೆ ಸಜೆಷನ್ ಕೊಡಕ್ಕೆ ಯಾವಾಗಲೂ ತಯಾರಿರ್ತೇನೆ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಸಮಯದ ಅಭಾವ ಇದೆ, ಇನ್ನೂ ಸಾಕಷ್ಟು ಮಾತನಾಡೋದಿದೆ. ಮತ್ತೊಂದ್ಸಲ ಯಾವ್ದಾದ್ರು ಒಂದು ಕಾರ್ಯಕ್ರಮದಲ್ಲಿ ಕೂಡೋಣ. ನಾನು ಮತ್ತೆ ಬರ್ತೀನಿ, ಮತ್ತೆ ಡಿಸ್ಕಸ್ ಮಾಡೋಣ, ವಿಚಾರ ಸಂಕಿರಣಗಳನ್ನ ಏರ್ಪಡಿಸೋಣ. ಎಲ್ಲ ಮಕ್ಕಳಲ್ಲಿ 10th pass ಆದವರು, PUC pass ಆದವರು, ಅಥವಾ ಡಿಗ್ರಿ ಪಾಸ್ ಆದವರು, ಅಥವಾ ಈ ಕಾಂಪಿಟೇಟಿವ್ ಎಕ್ಸಾಮ್ಗೆ ದಾರಿ ನೋಡ್ತಕ್ಕಂಥ ವಿದ್ಯಾರ್ಥಿಗಳು ಕೂಡ ನಾವು ಮಾತಾಡ್ಕೊಳ್ಳೋಣ, ಡಿಸ್ಕಷನ್ಸ್ ಮಾಡೋಣ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಅತ್ಯಂತ ಪ್ರೀತಿಯಿಂದ ಆಹ್ವಾನ ಕೊಟ್ಟು ಬರ್ಮಾಡ್ಕೊಂಡ್ರಿ. ಅದಕ್ಕೆ ಎಲ್ರಿಗೂ ಧನ್ಯವಾದಗಳನ್ನ ಅರ್ಪಿಸ್ತಾ ನನ್ನೊಂದೆರಡು ಮಾತುಗಳನ್ನ ಮುಗಿಸ್ತೀನಿ. ನಮಸ್ಕಾರ.
ಮುಧೋಳ ತಾಲೂಕಾ ಗಾಣಿಗ ಸಮಾಜ ಕ್ಷೇಮಾಭಿವೃದ್ಧಿ ಸಂಘ.
ಅಂತ ಹಿರಿಯರಾದಂಥ ಸನ್ಮಾನ್ಯ ಶ್ರೀ ಲಕ್ಷ್ಮಣ್ ಚಿನ್ನಣ್ಣವರವರೇ, ತಮ್ಮೆಲ್ಲರನ್ನು ಉದ್ದೇಶಿಸಿ
ರತ್ನ ರಾಜ್ಯ ಪ್ರಶಸ್ತಿಯನ್ನ ಲಕ್ಷ್ಮಣ್ ಚಿನ್ನಣ್ಣವರು ಪಡೆದಿದ್ದಾರೆ. ಜೋರಾದ ಚಪ್ಪಾಳೆಯ ಮೂಲಕ ಅವರಿಗೆ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದಾವೆ.
Young developers.
ನೀರಿಂಗೆ ನೈದಿಲೆ ಶೃಂಗಾರ, ಊರಿಂಗೆ ಅರಿವೆ ಶೃಂಗಾರ, ನಾರಿಂಗೆ ಗುಣವೇ ಶೃಂಗಾರ, ಗಗನಕ್ಕೆ ಚಂದ್ರಮತಿ ಶೃಂಗಾರ ಎಂಬಂತೆ ಇವತ್ತಿನ ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಪೂಜ್ಯರಿಗೆ ಜೊತೆಗೆ ಅತಿಥಿಗಳಿಗೆ ಸತ್ಕಾರವೇ ಶೃಂಗಾರ ಎನ್ನುವಂತೆ ವೇದಿಕೆ ಮೇಲೆ ವಿರಾಜಮಾನರಾಗಿರ್ತಕ್ಕಂಥ ಎಲ್ಲ ಅತಿಥಿ ಮಹೋದಯರನ್ನ ಸತ್ಕರಿಸಲು ಶ್ರೀ ವಿ.ಎಂ. ಗಾನ್ಗೇರ್ ಅಧ್ಯಕ್ಷರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದಾರೆ. ಜೋರಾದ ಚಪ್ಪಾಳೆಯ ಮೂಲಕ ಪೂಜ್ಯರಿಗೆ ಗೌರವ ಸಲ್ಲಿಸ್ತಾ ಇದ್ದಾವೆ. ಜೊತೆಗೆ ಶ್ರೀ ಯೋಗಿನಾಥ ಮಲ್ಲಿನಾಥ ದೇವರು, ಜಗದ್ಗುರು ಶ್ರೀ ದಿಗಂಬರೇಶ್ವರ ಸಂಸ್ಥಾನ ಮಠ ಕೋಲಾರ ಅವರಿಗೂ ಸಹಿತ ಗೌರವ ಸಮರ್ಪಣೆ.
ಮುಂದಿನದಾಗಿ ಶ್ರೀ
ಸನ್ಮಾನ್ಯ ಸವದಿ ಜನಪ್ರಿಯ ಶಾಸಕರು ಅಥಣಿಯವರಿಗೆ. ಗೀತಾ ಬಸಪ್ಪ ಕಣ್ಣೂರ್, ಪಂಕಜ್ ಶ್ರೀಶೈಲ್ ದೂಳ್ಶೆಟ್ಟಿ ಈ ಎಲ್ಲ ಮಹನೀಯರಿಗೂ ಸಹಿತ ಸನ್ಮಾನ.
ನಾವೆಲ್ಲರೂ ಜೋರಾದ ಚಪ್ಪಾಳೆಯನ್ನು ತಟ್ಟುವುದರ ಮುಖಾಂತರ ಅವರನ್ನ ಗೌರವಿಸಬೇಕು. ಮುಧೋಳ ತಾಲೂಕಿನ ಹೆಮ್ಮೆ, ಮೆಳ್ಳಿಗೇರಿ ಶಾಲೆಯ ಹೆಮ್ಮೆ, ಸಮಾಜದ ಹೆಮ್ಮೆಯನ್ನು ತಂದುಕೊಟ್ಟಂತಹ ವಿದ್ಯಾರ್ಥಿನಿಗೆ ನಮ್ಮ ನಿಮ್ಮೆಲ್ಲರ ಪರ
ಜೋರಾದ ಚಪ್ಪಾಳೆಯ ಮೂಲಕ ಕುಮಾರಿ ಅಂಕಿತಾ ಬಸಪ್ಪ ಕೊನ್ನೂರ್ ವಿದ್ಯಾರ್ಥಿನಿಗೆ ಅಭಿನಂದನೆಯನ್ನ ಸಲ್ಲಿಸ್ತಾ, ದೇಣಿಗೆ ನೀಡಿರ್ತಕ್ಕಂಥ ಮಹನೀಯರಿಗೆ ಒಂದು ವಿಶೇಷವಾಗಿರ್ತಕ್ಕಂಥ ಸನ್ಮಾನ. ಆ ಒಂದು ಕಾರ್ಯಕ್ರಮವನ್ನ ಶ್ರೀ ಮಾನಿಂಗಪ್ಪ ತೇಲಿ ಅವರು ನಡೆಸಿಕೊಡಲು ವಿನಂತಿಯನ್ನು ಮಾಡ್ಕೋತಾ ಇದ್ದಾರೆ.
ಹಾಗೆಯೇ ಶ್ರೀ ಮಲ್ಲಪ್ಪ ಇಂಗಳಗಿ ಸಾಕಿನ್ ಮುಧೋಳ್ ಹಾಗೂ ಶಿವಪ್ಪ ಆಂಜನೇಯವರು ಕೂಡ ವೇದಿಕೆಗೆ ಆಗಮಿಸಿ.
ಸಮಾಜ ಹಾಗೂ ಶ್ರೀಮತಿ ಎ.ಬಿ. ಇಮ್ಮಣ್ಣವರು ಮೇಡಮ್ ಅವರವರು ತಾಲೂಕ್ ಪಂಚಾಯತ್ ಮುಧೋಳಲ್ಲಿ ವ್ಯವಸ್ಥಾಪಕರಾಗಿ ಕಾರ್ಯನಿರ್ವಹಿಸಿ, ಗೋಡಗಿ ಎ.ಬಿ. ಇಮ್ಮಣ್ಣವರು ವ್ಯವಸ್ಥಾಪಕರು ತಾಲೂಕ್ ಪಂಚಾಯತ್ ಮುಧೋಳ್, ಶ್ರೀಯುತ ಪಿ.ಎಸ್. ಕಳಸಳ್ಳಿಯವರು ವಿವಿಧ ಇಲಾಖೆಗಳಲ್ಲಿ ತಮ್ಮದೇ ಆದಂಥ ಸೇವೆಯನ್ನು ಸಮಾಜಕ್ಕೆ ಹಾಗೂ
ನೋಡಿದ್ರಲ್ಲ, ಶಾರ್ಟ್ ಅಂಡ್ ಸ್ವೀಟ್ ಆಗಿನ ನಾನು ಕಾರ್ಯಕ್ರಮ ಹಾಕಕ್ಕೆ ಪ್ರಯತ್ನ ಪಟ್ಟೀನಿ. ಪ್ರತಿಯೊಂದನ್ನು ರೆಕಾರ್ಡ್ ಮಾಡೋಕ್ಕಾಗಲಿಲ್ಲ. ಭಾಳ ಜನ ಮಾತಾಡಿದ್ರು. ಅದ್ರೊಳಗೂ ಒಬ್ಬರು ಡಾಕ್ಟರ್ ಭಾರತಿ ಗಾನ್ಗೇರ್ ಅಂತೇಳಿ ಪ್ರಾಧ್ಯಾಪಕರು ಇವರು, ಮಹಿಳಾ ವಿಶ್ವವಿದ್ಯಾಲಯ ವಿಜಯಪುರ. ಇವ್ರು ಭಾಳ ಚಂದ ಮಾತಾಡಿದರು. PUC ಆದ್ಮೇಲೆ ಮಕ್ಕಳು ಏನು ಎಜುಕೇಷನ್, ಯಾವ ರೀತಿ ನಮ್ಮ ಮನೆ ಪರಿಸ್ಥಿತಿ ಪ್ರತಿಯೊಂದನ್ನು ಅರ್ಥ ಮಾಡ್ಕೊಂಡು ನಾವು ಏನು ಡಿಗ್ರಿ ಮುಗಿಸ್ಕೋಬೇಕು, ಮುಂದೆ ಓದೋದು ಏನು ನಾವು ಗುರಿ ಇಟ್ಕೊಂಡ್ರು ಒಂದು ಸೇಫ್ಟಿ ಡಿಗ್ರಿ ಯಾವ ಥರ ನಾವು ಇಟ್ಕೊಂಡು ನಾವು ಓದ್ಬೇಕನ್ನುವಂಥದ್ದು ಭಾಳ ಚಂದ ತಿಳಿಸ್ಕೊಟ್ರು ಅವರು. ಅದ್ರೊಳಗೂ ಇವು ನೀಲಿ ಸಾರಿ ಹಾಕೊಂಡಾರಲ್ಲ, ಇವರು ನಮ್ಮ ಮೊಯ್ನಿ. ಇವ್ರು ನಿವೃತ್ತ ನೌಕರರು, ಇದ ವರ್ಷನ ನಿವೃತ್ತಿ ಹೊಂದಿದ್ರು ಇವ್ರು. ಇವ್ರಿಗೂನು ಸನ್ಮಾನ ಇತ್ತು. ಪ್ರತಿಯೊಬ್ಬರು ಗೌರ್ಮೆಂಟ್ ನೌಕರಸ್ಥರಿಗೆ, ನಿವೃತ್ತ ಹೊಂದಿದವರಿಗೆ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಸನ್ಮಾನ ಇತ್ತು. ಕಾರ್ಯಕ್ರಮ ಚಂದ ನಡೆಸಿಕೊಟ್ರು. ನನ್ನ ಕೈಲಿ ಆದಷ್ಟು ನಾನು ಹಾಕಕ್ಕೆ ಟ್ರೈ ಮಾಡೀನಿ. ನಿಮಗೂ ಎಲ್ಲರಿಗೂ ಇಷ್ಟ ಆಗೈತೆ ಅನ್ಕೊಂಡಿನಿ. ನೆಕ್ಸ್ಟ್ ವಿಡಿಯೋ ಜೋಡಿ ಸಿಗ್ತೇನೆ ನಾನು. ಅಲ್ಲಿವರೆಗೂ thanks for watching, take care, bye.